ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, ಈಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯಲ್ಲಿರುವ ವಿಷಯ ಮೊಟ್ಟೆ ಕ್ಯಾನ್ಸರ್ಗೆ ಕಾರಣ ಅಂತ. ಈ ಒಂದು ವಿಡಿಯೋದಲ್ಲಿ ಮೊಟ್ಟೆ ಕ್ಯಾನ್ಸರ್ಗೆ ಕಾರಣವೇ ಅಥವಾ ಪೌಷ್ಟಿಕಾಂಶಯುಕ್ತ ಆಹಾರವೇ, ಈ ಮೊಟ್ಟೆಯಲ್ಲಿ ಕಂಡುಬಂದ ಕ್ಯಾನ್ಸರ್ಗೆ ಕಾರಣವಾದ ಅಂಶ ಯಾವುದು, ನಿಜಕ್ಕೂ ಈ ಎಒಜೆಡ್ ಕ್ಯಾನ್ಸರ್ಗೆ ಕಾರಣವೇ ಎಂಬೆಲ್ಲ ವಿಷಯಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪೇಜನ್ನ ಫಾಲೋ ಮಾಡಿ. ಮೊಟ್ಟೆ ಪೌಷ್ಟಿಕಾಂಶಯುಕ್ತ ಆಹಾರ, ಅದರಲ್ಲೂ ಬೆಳೆಯುವ ಮಕ್ಕಳು, ನಿತ್ಯ ವ್ಯಾಯಾಮ ಮಾಡುವವರು, ಗರ್ಭಿಣಿಯರು, ಕಿಮೋಥೆರಪಿ ತೆಗೆದುಕೊಳ್ಳುತ್ತಿರುವವರು ಸೇರಿದಂತೆ ಕೆಲವು ನಿರ್ದಿಷ್ಟ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿರುವವರಿಗೆ ಮೊಟ್ಟೆ ಸೇವನೆ ಆರೋಗ್ಯವರ್ಧಕ ಎಂದು ವೈದ್ಯ ವಿಜ್ಞಾನ ಹೇಳುತ್ತಾ ಬಂದಿದೆ. ಆದರೆ ಈಗ ಈ ಸುದ್ದಿ ಚರ್ಚೆಗೆ ಗ್ರಾಸವಾಗಲು ಕಾರಣ ಇಲ್ಲಿದೆ ನೋಡಿ. ಈ ಸುದ್ದಿ ಕೇಳಿ ಎಗಿಟೇರಿಯನ್ಗಳು ಚಿಂತಿತರಾಗಿದ್ದಾರೆ. ಇದು ಒಂದೆಡೆಯಾದರೆ ಒಂದು ಪ್ರತಿಷ್ಠಿತ ಸಂಸ್ಥೆಯೊಂದು ಮೊಟ್ಟೆಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಮೈಕ್ರೋಗ್ರಾಂನಷ್ಟು ಎಒಜೆಡ್ ಅಂಶ ಪತ್ತೆಯಾಗಿದೆ ಎಂದು ಹೇಳಿದೆ. ಈ ಎಒಜೆಡ್ನಲ್ಲಿ ಮೂರು ಅಮೈನೋ ಎರಡು ಆಕ್ಸಾಜೊಲಿಡೋನಾನ್ ಇರುತ್ತದೆ. ಈ ವರದಿ ಆಧಾರದ ಮೇಲೆ ಮೊಟ್ಟೆ ಕ್ಯಾನ್ಸರ್ಗೆ ಕಾರಣ ಎಂದು ವಾದಿಸಲಾಗುತ್ತದೆ. ಆದರೆ ಒಂದು ರಹಸ್ಯವೆಂದರೆ ಈ ಎಒಜೆಡ್ ಒಂದು ಮೆಟಾಬೋಲೈಟ್ ಆಗಿದ್ದು ದೇಹದೊಳಗೆ ಔಷಧ ವಿಘಟನೆಯಾದಾಗ ಉಳಿಯುವ ವಸ್ತುವಾಗಿದೆ. ಇದು ಆಂಟಿಬಯೋಟಿಕ್ಸ್ ಗುಂಪಾದ ನೈಟ್ರೋಫ್ಯೂರಾನ್ಸ್ನಿಂದ ಬರುತ್ತದೆ. ಇದನ್ನು ಪ್ರಾಣಿಗಳಲ್ಲಿ ಕಾಣಿಸಿಕೊಳ್ಳುವ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಆಂಟಿಬಯೋಟಿಕ್ಸ್ ರೂಪದಲ್ಲಿ ಬಳಸಲಾಗುತ್ತಿತ್ತು. ಪ್ರಸ್ತುತ ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳಲ್ಲಿ ಇದನ್ನು ನಿರ್ಬಂಧಿಸಲಾಗಿದೆ. ಇದು ಒಂದು ವಿಚಾರವಾದರೆ, ಇನ್ನು ಪ್ರತಿಷ್ಠಿತ ಸಂಸ್ಥೆಯ ವರದಿಯನ್ನು ಬಿಡಿಸಿ ನೋಡಿದಾಗ ನಮ್ಮ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಂದರೆ ಎಫ್ ಎಸ್ ಎಸ್ ಎ ಐನ ಮಾನದಂಡ ಪ್ರಕಾರ ಆಹಾರ ಪದಾರ್ಥಗಳಲ್ಲಿ ಒಂದು ಮೈಕ್ರೋಗ್ರಾಂ ಒಳಗಡೆ ಎಒಜೆಡ್ ಅಂಶವಿದ್ದರೆ ಹಾನಿ ಉಂಟಾಗುವುದಿಲ್ಲ. ಆದರೆ ಮೊಟ್ಟೆಯಲ್ಲಿ ಪತ್ತೆಯಾಗಿರುವುದು ಎಷ್ಟು? ಕೇವಲ zero point seven three microgram. ಒಂದು ಮೈಕ್ರೋಗ್ರಾಂ ಪ್ರಾಬ್ಲಮ್ ಇಲ್ಲವೆಂದಾದರೆ ಇದು ಅದಕ್ಕಿಂತ ಕಡಿಮೆ ತಾನೆ. ಇನ್ನೂ ಸರಳವಾಗಿ ನಿಮಗೆ ಹೇಳಬೇಕೆಂದರೆ ಒಂದು ನೂರು ಲೀಟರ್ ನೀರಿನ ಟ್ಯಾಂಕಿಗೆ ಒಂದು ಹನಿ ಹಾಲು ಬಿಟ್ಟು ಈ ಟ್ಯಾಂಕ್ ಹಾಲಿನದು ಅಂದಂತಾಗಿದೆ. ಈ ವಿಚಾರ ಅರ್ಥವಾಗಿದ್ದರೆ ಕಮೆಂಟ್ ಮಾಡಿ. ಇನ್ನು ಎಒಜೆಡ್ ಅತಿಯಾಗಿ ಸೇವಿಸಿದರೆ ಅದು ಮಾರಕ ಕಾಯಿಲೆಗೆ ಕಾರಣವಾಗುತ್ತದೆ. ಆದರೆ ದಿನಕ್ಕೊಂದು ಮೊಟ್ಟೆ ಸೇವಿಸಿದರೆ ಯಾವುದೇ ನಷ್ಟವಿಲ್ಲ. ಅದಕ್ಕೆ ಹೇಳುವುದು ಸಂಡೇ ಹೋ ಮಂಡೇ ರೋಜ್ ಖಾವೋ ಅಂಡೆ. ಈ ಕುರಿತು ಚಳಿಗಾಲದ ಅಧಿವೇಶನದಲ್ಲೂ ಬಿಸಿ ಬಿಸಿ ಚರ್ಚೆಯಾಗಿದ್ದು, ಈ ಬಿಸಿ ಮೊಟ್ಟೆ ತಿನ್ನುವ ಕುರಿತು ನಮ್ಮ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಮೊಟ್ಟೆಯ ಸೇವನೆಯಿಂದ ಆರೋಗ್ಯದ ಮೇಲೆ ಯಾವುದೇ ಪರಿಣಾಮವಿಲ್ಲ ಎಂದು ಹೇಳಿದ್ದಾರೆ. ಇಷ್ಟು ದಿನವಿರದ ಮೊಟ್ಟೆಯ ಚರ್ಚೆಯಾಗಲು ಕಾರಣ ಒಂದು ಸಂಸ್ಥೆ ಆರ್ಗ್ಯಾನಿಕ್ ಮೊಟ್ಟೆ ಉತ್ಪಾದಿಸುವುದಾಗಿ ಹೇಳಿ ಮೊಟ್ಟೆಯ ಮಾರಾಟಕ್ಕೆ ನಿಂತಿತ್ತು. ಆಗ ಅದನ್ನ ಪರಿಷ್ಕರಣೆಗೆ ಒಳಪಡಿಸಿದಾಗ ಇದು ಗೊತ್ತಾಗಿದೆ. ಭಾರತೀಯರು ಒಂದು ವರ್ಷದಲ್ಲಿ ಅಂದಾಜು ಏಳ್ನೂರರಿಂದ ಏಳ್ನೂರ ಐವತ್ತು ಮೊಟ್ಟೆಗಳನ್ನ ಸೇವಿಸುತ್ತಾರೆ. ನಿತ್ಯ ಮೊಟ್ಟೆಗಳನ್ನ ಸೇವಿಸುವುದರಿಂದಾಗುವ ಲಾಭಗಳನ್ನ ನೋಡಿದಾಗ ಪ್ರತಿನಿತ್ಯ ಮೊಟ್ಟೆ ಸೇವಿಸುವುದರಿಂದ ದೇಹದ ತೂಕವನ್ನು ನಿಯಂತ್ರಿಸಬಹುದು. ಕಣ್ಣಿನ ರೆಟಿನಾ ಬಲಗೊಳ್ಳುತ್ತದೆ. ಮೊಟ್ಟೆಯ ಬಿಳಿ ಭಾಗದಲ್ಲಿನ ಅಮೈನೋ ಆಮ್ಲಗಳು ನಮ್ಮ ಸ್ನಾಯುಗಳನ್ನು ಸದೃಢಗೊಳಿಸುತ್ತವೆ. ಮೊಟ್ಟೆಗಳಲ್ಲಿ ಪ್ರೋಟೀನ್ ಇರುವುದರಿಂದ ಇದು ಕೂದಲು ಮತ್ತು ಉಗುರುಗಳ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿ. ಮೊಟ್ಟೆ ಸೇವನೆಯಿಂದ ಗರ್ಭಿಣಿಗೆ ಸಾಕಷ್ಟು ಪೋಷಕಾಂಶ ಲಭಿಸುತ್ತದೆ. ಪ್ರತಿದಿನ ಮೊಟ್ಟೆ ಸೇವಿಸುವವರು ವೃದ್ಧಾಪ್ಯದಿಂದ ದೂರುಳಿಯುತ್ತಾರೆ. ಇದು ಒಂದು ಮೊಟ್ಟೆಯ ಕಥೆಯಾಗಿತ್ತು. ಈ ಮಾಹಿತಿ ಸರಿ ಅನಿಸಿದ್ದರೆ ಕಮೆಂಟ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಮೊಟ್ಟೆ ತಿನ್ನುವ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.